ಬೆಂಗಳೂರಿನ ಈ ಪ್ರಮುಖ ಫ್ಲೈಓವರ್ ಬಂದ್, ಸಂಚಾರ ಅಸ್ತವ್ಯಸ್ತ. ನೀವು ಈ ದಾರಿಯಲ್ಲಿ ಹೋಗಬೇಡಿ. ಬೆಂಗಳೂರಿನ ಬೆಳ್ಳಂಬೆಳಗ್ಗೆ ವಿಪರೀತ ಸಂಚಾರ ಉಂಟಾಗಿದೆ. ಬಿಎಂಆರ್ಪಿಎಲ್ ಮೆಟ್ರೋ ಕಾಮಗಾರಿ ನಡೆಸುತ್ತಿರುವ ಹಿನ್ನೆಲೆ ಎಚ್ಎಸ್ಆರ್ ಲೇಔಟ್ ಸಮೀಪದ ಫ್ಲೈಓವರ್ ಬಂದ್. ಇದರಿಂದ ಕಿಲೋಮೀಟರ್ ಗಂಟ್ಲೆ ಟ್ರಾಫಿಕ್ ಜಾಮ್ ಆಗಿದ್ದು, ಕೆಆರ್ಪುರಂ, ಮಾರತಹಳ್ಳಿ, ಕಾಡುಬೀಸನಹಳ್ಳಿ, ಸರ್ಜಾಪುರ, ದೊಮ್ಮಸಂದ್ರ, ದೊಡ್ಡಕ್ಕನಹಳ್ಳಿ, ಕಸವನಹಳ್ಳಿ, ಇಬ್ಲೂ ಜಂಕ್ಷನ್ ಸಿಗ್ನಲ್ ಸೇರಿದಂತೆ ಇತರೆಡೆಗೆ ಕೆಲಸಕ್ಕೆ ತೆರಳುವವರು ಪರದಾಡುತ್ತಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಾಹನ ಸವಾರರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಚಾರ ದಟ್ಟಣೆ ಏರ್ಪಟ್ಟ ಕಾರಣ ಬೆಂಗಳೂರು ನಗರ ಸಂಚಾರ ಪೊಲೀಸರು ಪರ್ಯಾಯ ಮಾರ್ಗಗಳನ್ನು ಅನುಸರಿಸುವಂತೆ ವಾಹನ ಸವಾರರಿಗೆ ಸೂಚನೆ ನೀಡಿದ್ದಾರೆ. ಈ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಚ್ಎಸ್ಆರ್ ಲೇಔಟ್ 14ನೇ ಮುಖ್ಯ ರಸ್ತೆಯಲ್ಲಿ ಬಿಎಂಆರ್ಸಿಎಲ್ ಮೆಟ್ರೋ ಕಾಮಗಾರಿ ನಡೆಯುತ್ತಿದ್ದು, ಫ್ಲೈಓವರ್ ಮುಚ್ಚಲಾಗಿದೆ. ವಾಹನ ಸವಾರರು ಇತರೆ ಮಾರ್ಗಗಳನ್ನು ಬಳಕೆ ಮಾಡಿ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕಡೆಗೆ ಹೋಗುವ ವಾಹನಗಳ ಸಂಚಾರವನ್ನ 19ನೇ ಮುಖ್ಯ ರಸ್ತೆ ಮೂಲಕ ತಿರುಗಿಸಲಾಗಿದೆ. ದಯವಿಟ್ಟು ಸಹಕರಿಸಿ ಎಂದು ಬೆಂಗಳೂರು ಪೊಲೀಸರು ಮೈಕ್ನಲ್ಲಿ ಹೇಳಿದ್ದಾರೆ. Vedamurthy, NKS TV4 news, Bengaluru.
ಈಗ ನಾವು ಬನಶಂಕರಿಯಿಂದ ಇಲ್ಲಿಗೆ 2 ಗಂಟೆ ಆಗಿದೆ.
ಮಾಡ್ತಾರಪ್ಪ ಮೆಟ್ರೋದವ್ರು. BMRCL ಅವ್ರು ಮಾಡ್ಬೇಕು ಸರ್. ನಾವು ಏನು ಮಾಡಕ್ಕೆ ಎತ್ತಿಡಕ್ಕೆ ಸಾಧ್ಯನಾ?
ಅಲ್ಲ, BMRC ಅವ್ರ ಅಧಿಕಾರಿಗಳು ಬರಲ್ವಾ? ಕಟ್ಟಾಗಿದೆ ಅಂತಂದ್ರೆ ಜನ ಹೆಂಗ್ ಓಡಾಡ್ತಾರೆ? ಬನಶಂಕರಿಯಿಂದ ಇಲ್ಲಿಗೆ 3 ಕಿಲೋಮೀಟರ್ ನಾವು 2 ಅವರ್ ತಗೊಂಡಿದ್ದೀವಿ.